Hi guys, welcome back to my channel. Friends, ಇವತ್ತು ಆರೆಳೆ ಥ್ರೆಡ್ನ ತೊಗೊಂಡಿದ್ದೀನಿ. ಸಿಂಪಲ್ಲಾಗೇ ಇದ್ದರೂ ಗ್ರ್ಯಾಂಡಾಗಿ ಕಾಣುವಂಥ ಒಂದು ಡಿಸೈನ್ನ ಹೇಳ್ಕೊಡ್ತೀನಿ. ಅದಕ್ಕೆ ನಾನು ಈ ರೀತಿ ಬೀಡನ್ನ ತೊಗೊಂಡಿದ್ದೀನಿ. ಈ ಬೀಡನ್ನ ಉಪಯೋಗಿಸ್ಬಿಟ್ಟು ಒಂದು ಒಳ್ಳೆ ಡಿಸೈನ್ನ ಮಾಡೋಣ. ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡಿ, ಆರೆಳೆ ಥ್ರೆಡ್ನ ತೊಗೊಂಡಿದ್ದೀನಿ. ಯಾವಾಗಲೂ ನಾವು ನಮ್ಮ ಬಟ್ಟೆನ ರೈಟ್ ಸೈಡಿಂದನೇ ಸ್ಟಾರ್ಟ್ ಮಾಡ್ಕೋಬೇಕು. ಸೀರೆ ಆದರೂ ಸರಿ, ಬಟ್ಟೆ ಆದರೂ ಸರಿ, ನಮ್ಮದು ರೈಟ್ ಸೈಡ್ ಏನಿರುತ್ತೆ ಅಲ್ಲಿಂದನೇ ಸ್ಟಾರ್ಟ್ ಮಾಡ್ಕೊಂಡು ಹೋಗಬೇಕು. ನೋಡಿ, 2 ಸಲ ಸಿಂಗಲ್ ಲಾಕ್ ಮಾಡ್ಕೊಂಡಿದ್ದೀನಿ. ಈಗ 5 ಚೈನ್ ಹಾಕೊಳ್ಳೋಣ. ನೋಡಿ, 5 ಚೈನನ್ನು ಹಾಕ್ಕೊಂಡು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ. 5 ಚೈನ್ ಆದಮೇಲೆ 3 ಚೈನ್, 3 ಚೈನನ್ನು ಹಾಕ್ಕೊಂಡು ಕರೆಕ್ಟಾಗಿ ಅದನ್ನು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಲಾಕ್ ಮಾಡ್ಕೋಬೇಕು. 3 ಚೈನ್ನ ಹಾಕಿ ಲಾಕ್ ಮಾಡ್ಕೊಂಡಾದಮೇಲೆ 5 ಚೈನನ್ನು ಹಾಕೋಬೇಕು. 5 ಚೈನ್ನ ಹಾಕೊಳ್ಳಿ. 5 ಚೈನನ್ನು ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಅದನ್ನು ಸ್ವಲ್ಪ ಒಳಗಡೆ, ಅಂದರೆ ಒಂದು 3 ಚೈನ್ ಗ್ಯಾಪ್ ಬಂದಿರುತ್ತಲ್ಲ ಅಷ್ಟಕ್ಕೆ ಲಾಕ್ ಮಾಡ್ಕೊಳ್ಳಿ. ಮತ್ತು 3 ಚೈನ್ ಕರೆಕ್ಟಾಗಿ ನೋಡಿಕೊಂಡು ಹಾಕೊಳ್ಳಿ, ಜಾಸ್ತಿ ಟೈಟಾಗಿ ಎಳಿಬೇಡಿ. ಮತ್ತು 5 ಚೈನ್, 5 ಚೈನನ್ನು ಹಾಕೊಳ್ಳಿ. ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಈ ರೀತಿ ಲಾಕ್ ಮಾಡ್ಕೊಳ್ಳಿ. ಮತ್ತು 5 ಚೈನ್ ಆದಮೇಲೆ 3 ಚೈನ್, 5 ಚೈನ್ ಆದಮೇಲೆ 3 ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳಿ. 3 ಚೈನ್ ಆದಮೇಲೆ 5 ಚೈನ್ನ ಹಾಕ್ಕೊಂಡು ಸ್ವಲ್ಪ ಒಳಗಡೆಗೆ ಲಾಕ್ ಮಾಡ್ಕೋಬೇಕು. ನೋಡಿ, 5 ಚೈನ್ ಹಾಕ್ಕೊಂಡು 3 ಚೈನ್ ಗ್ಯಾಪ್ ಏನಿರುತ್ತೆ ಅಷ್ಟಕ್ಕೆ ಈ ರೀತಿ ಹಾಕೋಬೇಕು. ಶೇಪು ಚೆನ್ನಾಗಿ ಬರಬೇಕು ಅಂದರೆ ಆ ರೀತಿ ಒಳಗಡೆ ಹಾಕೊಳ್ಳಿ. ಮತ್ತೆ 3 ಚೈನು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ಇದು ಬೇಸ್ ಲೈನ್ ಆಗ್ತಿರೋದೀಗ. ಮತ್ತೆ 5 ಚೈನ್, 5 ಚೈನ್ ಆದಮೇಲೆ 3 ಚೈನ್, 3 ಚೈನ್ ಹಾಕೊಳ್ಳಿ. ಮತ್ತೆ 5 ಚೈನ್ ಹಾಕಿ ನೋಡಿ, ಸ್ವಲ್ಪ ಒಳಗಡೆಗೆ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಮತ್ತೆ 3 ಚೈನ್ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ಮತ್ತೆ 5 ಚೈನ್. ನೋಡಿ, ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ 5 ಚೈನ್ನ ಲಾಕ್ ಮಾಡ್ಕೊಳ್ಳಿ. ಮತ್ತೆ 3 ಚೈನ್. ಇದೇ ರೀತಿ ಪೂರ್ತಿ ಸೀರೆಗೆ ಕಂಪ್ಲೀಟ್ ಮಾಡ್ಕೋಬೇಕು. ಫೈನಲ್ಲು ಮುಗಿಸ್ಕೊಂಡಿದ್ದೀನಿ ನಾನು. 5 ಚೈನ್ಗೆ ಲಾಸ್ಟ್ ಮಾಡ್ಕೊಂಡಿದ್ದೀನಿ. ಸ್ಟಾರ್ಟಿಂಗು 5 ಚೈನ್ ಹಾಕಿ, 3 ಚೈನ್ ಹಾಕಿ, ಮತ್ತೆ 5 ಚೈನ್ ಹಾಕಿ ಸ್ವಲ್ಪ ಒಳಗಡೆ ತಗೋಬೇಕು. ಮತ್ತೆ 3 ಚೈನ್ ಹಾಕಿ ಮತ್ತೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ 5 ಚೈನಲ್ಲಿ ಲಾಕ್ ಮಾಡ್ಕೋಬೇಕು. ಇಷ್ಟು ಕರೆಕ್ಟಾಗಿ ನೋಡ್ಕೊಳ್ಳಿ. ಫಸ್ಟ್ ಹಾಕೋದು ಕುಚ್ಚುಗೆ. ಈ 3 ಏನು ಬರುತ್ತೆ ಇದು ನಾನು ಮಾಡೋ ಡಿಸೈನ್ 6 ಡಿಸೈನ್ಗೆ ಸೇರ್ಕೊಳ್ಳುತ್ತೆ. 3 ಚೈನು, 5 ಚೈನು, 3 ಚೈನು. ಇದು ಮತ್ತೆ 5 ಚೈನು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೋತೀವಲ್ವ, ಅದು ಕುಚ್ಚಿಗೆ ಹೋಗುತ್ತೆ. ಈ ಮಧ್ಯದಲ್ಲಿ ಬರೋ 5 ಚೈನನ್ನು ನಾವು ಸ್ವಲ್ಪ ಒಳಗಡೆಗೆ ಅಂದರೆ 3 ಚೈನ್ ಗ್ಯಾಪ್ನಷ್ಟಕ್ಕೆ ಒಳಗಡೆಗೆ ತೊಗೊಂಡ್ರೆ ಶೇಪು ಚೆನ್ನಾಗಿ ಬರುತ್ತೆ. ಆ ರೀತಿ ಮಾಡ್ಕೊಳ್ಳಿ. ಇದೇ ಥರ ಪೂರ್ತಿ ಸ್ಟೆಪ್ಪನ್ನು ಹಾಕ್ಕೊಂಡು ಫೈನಲ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಯಾವ ರೀತಿ ಹಾಕೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ನೀವು ಯಾರಾದರೂ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಲೈಕ್ನ ಮಾಡಿ. ನೋಡಿ, ಲಾಕ್ ಹಾಕ್ಕೊಂಡಿರೋ ಕಡೆನೇ ಮತ್ತೆ ಲಾಕ್ನ ಹಾಕ್ಕೊಳ್ಳೋಣ. ಸ್ಟಾರ್ಟಿಂಗ್ ಪಾಯಿಂಟ್ ಹೇಗೆ ಹಾಕ್ಕೊಂಡಿದ್ವಿ ಅದೇ ರೀತಿ ಲಾಕ್ ಮಾಡ್ಕೊಬಿಡಿ. 5 ಚೈನ್ ಹಾಕಿದ್ದೀನಲ್ವ ಸ್ಟಾರ್ಟಿಂಗು, ಈಗಲೂ 5 ಚೈನ್ನೇ ಹಾಕ್ಕೊಂಡು ಕರೆಕ್ಟಾಗಿ ಲಾಕ್ ಮಾಡಿದ್ವಿ ಅಲ್ವಾ ಫಸ್ಟು, ಅದೇ ಲಾಕ್ ಒಳಗಡೆ ಹೋಗಿ ಹೀಗೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡಾದಮೇಲೆ ನೋಡಿ, ಈ ಥರ ಸ್ಮಾಲ್ ಬೀಡ್ಗಳನ್ನ ತೊಗೊಂಡಿದ್ದೀನಿ. ಈಗ ಸ್ವಲ್ಪ ಥ್ರೆಡ್ನ ಮೇಲೆ ತೊಗೊಂಡು ಲಾಕ್ ಮಾಡಾದಮೇಲೆ ನೋಡಿ, ಒಂದು ಬೀಡನ್ನ ಹಾಕಿಬಿಟ್ಟು ಕ್ರೋಶ ಮೇಲೆ ಒಂದು ಸಲ ದಾರ ತಗೊಂಡು ಈ 5 ಚೈನನ್ನು ಏನು ಲಾಕ್ ಮಾಡ್ಕೊಂಡಿದ್ದೋ ಆ ಲೂಪ್ ಒಳಗಡೆ ಹೋಗಿ ಎರಡರಲ್ಲೊಂದು ಎರಡರಲ್ಲೊಂದು ಮತ್ತು ಇನ್ನೊಂದು ಬೀಡನ್ನ ಆ್ಯಡ್ ಮಾಡಿಬಿಟ್ಟು ಮತ್ತೆ ಕ್ರೋಶ ಮೇಲೆ ಒಂದು ಸಲ ಥ್ರೆಡ್ನ ತೊಗೊಂಡು ಅದೇ ಲೂಪ್ ಒಳಗಡೆ ಹೋಗಿ ಚೈನ್ ಒಳಗಡೆಯಿಂದ ಥ್ರೆಡ್ನ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಮತ್ತೆ ಒಂದು ಬೀಡನ್ನ ಹಾಕಿ ಕ್ರೋಶ ಮೇಲೆ ದಾರನ ತಗೊಂಡು ಡಬಲ್ ಕ್ರೋಶನ ಮಾಡ್ಕೊಳ್ತಾ ಹೋಗಬೇಕು. ನೀವೇನಾದರೂ ಈ ಡಿಸೈನ್ ಏನಾದರೂ ಸ್ವಲ್ಪ ದೊಡ್ಡದಾಗಿ ಬಂದರೆ ನಿಮ್ಗೆ ಇಷ್ಟ ಆಗ್ತಿತ್ತು ಅನ್ಸಿದ್ರೆ ನೀವು ನಾನು ಡಬಲ್ ಕ್ರೋಶ ಹೇಗೆ ಮಾಡ್ತಾಯಿದ್ದೀನಿ ಅದನ್ನೇ ನೀವು ತ್ರಿಬಲ್ ಕ್ರೋಶ ಮಾಡ್ಕೊಳ್ಳಿ, ಆರ್ಚು ದೊಡ್ಡದಾಗಿ ಬರುತ್ತೆ. ನಾನಿಲ್ಲಿ ಪುಟ್ಟದಾಗಿರಲಿ ಅಂತ ಡಬಲ್ ಕ್ರೋಶ ಹಾಕ್ಕೊಳ್ತಾ ಇದ್ದೀನಿ. ನೀವು ದೊಡ್ಡದಾಗಿ ಬೇಕು ಅಂದರೆ ತ್ರಿಬಲ್ ಕ್ರೋಶನ ಮಾಡ್ಕೋಬೋದು.
ಈ ರೀತಿ 7 ಬೀಡ್ಗಳನ್ನ ಹಾಕ್ಕೊಂಡು ನಾನು ಇಲ್ಲಿ 3 ಚೈನ್ ಲಾಕ್ ಏನಿತ್ತು ಅಲ್ಲಿಗೇ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಇರೋ ಕಡೆನೇ ಲಾಕ್ನ ಮಾಡ್ಕೊಳ್ಳಿ. ನೋಡಿ, ಈಗ ಮತ್ತೆ 5 ಚೈನ್ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಅಲ್ಲಿಗೇ ಲಾಕ್ ಮಾಡ್ಕೊಳ್ಳಿ. ಮತ್ತು ಈ ರೀತಿ 5 ಚೈನ್ ಲಾಕ್ ಮಾಡಾದ್ಮೇಲೆ ಮತ್ತೆ ಥ್ರೆಡ್ನ ಹೊರಗೆ ತಗೊಬಂದು ನೋಡಿ, ಈಗ ಒಂದು ಬೀಡನ್ನ ಸೇರಿಸ್ಕೊಂಡು ಕ್ರೋಶ ಮೇಲೆ ಒಂದು ಸಲ ಥ್ರೆಡ್ನ ತೊಗೊಂಡು 5 ಚೈನ್ನ ಏನು 3 ಚೈನ್ ಗ್ಯಾಪಿಗೆ ಲಾಕ್ ಮಾಡ್ಕೊಂಡಿದ್ದೀವಿ ಆ ಲೂಪ್ ಒಳಗಡೆ ಹೋಗಿ ಎರಡರಲ್ಲೊಂದು ಎರಡರಲ್ಲೊಂದು ತೊಗೊಬಂದು ಮತ್ತೆ ಒಂದು ಬೀಡನ್ನ ಹಾಕಿ ಮತ್ತೆ ಕ್ರೋಶ ಮೇಲೆ ಥ್ರೆಡ್ನ ತೊಗೊಂಡು ಮತ್ತೆ ಅದೇ ಲೂಪ್ ಒಳಗಡೆ ಹೋಗಿ ದಾರನ ತಂದು ಎರಡರಲ್ಲೊಂದು ಎರಡರಲ್ಲೊಂದು. ಇಲ್ಲಿ ಬೀಡ್ ಲಾಕ್ ಮಾಡೋಕೆ ಹೋಗಬೇಡಿ, ಡೈರೆಕ್ಟ್ ಬೀಡ್ ಹಾಕ್ಬಿಟ್ಟು ಕ್ರೋಶ ಮೇಲೆ ಒಂದ್ಸಲ ಥ್ರೆಡ್ನ ತೊಗೊಂಡು ಡಬಲ್ ಕ್ರೋಶನ ಮಾಡ್ಕೊಂಡು ಹೋಗಿ. ಈಸಿ ಇದೆ friends, ಬಿಗಿನರ್ಸ್ಗಳಿಗೆ ತುಂಬ ಈಸಿ ಇದೆ, ಕಷ್ಟ ಏನಿಲ್ಲ, ಹಾಕೊಳ್ಳಿ. ಒಟ್ಟು ನಾವು 7 ಬೀಡ್ ಆಗೋಷ್ಟು ಈ ಆರ್ಚ್ ಒಳಗಡೆ ಮಾಡ್ಕೋಬೋದು. ಬೇಕು ಅಂದರೆ ನೀವು 8 ಮಾಡ್ಕೊಳ್ಳಿ. ನಾನು 7 ಬೀಡನ್ನು ಮಾತ್ರ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಬೀಡ್ ಬೇಡ ಅಂದರೆ ನೀವು ಹಾಗೇನೇ ಹಾಕ್ಕೊಂಡು ಮಧ್ಯಕ್ಕೆ ಬೀಡ್ ಬೇಕಾದ್ರೆ ಹಾಕೋಬೋದು. ಆದರೂ ಕ್ಯೂಟಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ನಾನಿಲ್ಲಿ 7 ಬೀಡ್ಸ್ನ ಹಾಕ್ಕೊಂಡಿದ್ದೀನಿ ಈಗ. ನೋಡಿ, ಈಗ ಮತ್ತೆ 3 ಚೈನ್ ಲಾಕ್ ಏನಿದೆ ಅಲ್ಲಿಗೆ ಲಾಕ್ನ ಮಾಡ್ಕೊಳ್ಳೋಣ. ಮತ್ತು 5 ಚೈನ್ ಇದೇ ರೀತಿ ಕಂಟಿನ್ಯೂ ಆಗಿ ನಾವು ಫಾಲೋ ಮಾಡ್ಕೊಂಡು ಹೋದರೆ ನಾನು ಇದೇ ಥರ ಪೂರ್ತಿ ಸ್ಯಾರಿಗೆ ಹಾಕೊಳ್ಳೋಣ. ಲಾಕ್ ಇರೋ ಕಡೆ ಲಾಕ್ನ ಹಾಕ್ಕೊಂಡು ನೋಡಿ, ಈಗ ಇದೇ ರೀತಿ ನಾನು ಪೂರ್ತಿ ಹಾಕ್ಕೊಂಡು ಫೈನಲ್ ಲುಕ್ಕು ತೋರಿಸ್ತೀನಿ ನಿಮಗೆ. ನೋಡಿ friends, ಈ ರೀತಿ ಬಂದಿದೆ, ನೋಡೋಕ್ಕೆ ತುಂಬ ಲುಕ್ ಚೆನ್ನಾಗಿದೆ. ನೋಡಿ, ಹಿಂದೆ ಈ ರೀತಿ ಎರಡು ಕಡೆನೂ ತುಂಬ ಚೆನ್ನಾಗೇ ಕಾಣುತ್ತೆ. ನೋಡಿ, ಈಗ ನಾನು ಈ ಥ್ರೆಡನ್ನು ಸೇರಿಸಿ ಇಲ್ಲಿಗೆ ಕುಚ್ಚನ್ನು ಹಾಕೊಳ್ತೀನಿ. ಈ ಥ್ರೆಡನ್ನು ಸೇರಿಸಿ ಕುಚ್ಚು ಕಟ್ಬಿಟ್ಟು ತೋರಿಸ್ತೀನಿ ಯಾವ ರೀತಿ ಫೈನಲ್ ಲುಕ್ ಬರುತ್ತೆ ಅಂತ. ನೋಡಿ, ಕ್ಯೂಟಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ friends, ಫೈನಲ್ ಲುಕ್ಕು ಈ ರೀತಿ ಬಂದಿದೆ, ತುಂಬ ಕ್ಯೂಟಾಗಿ ಚೆನ್ನಾಗಿ ಕಾಣುತ್ತೆ. ನೋಡಿ, ಸಿಂಪಲಾಗೇ ಇದ್ದರು ತೀರಾ ಸಿಂಪಲ್ಲು ಅಲ್ಲ, ತೀರಾ ಗ್ರ್ಯಾಂಡು ಅಲ್ಲ, ಆ ರೀತಿ ಇದೆ, ತುಂಬ ಚೆನ್ನಾಗಿದೆ. ನೀವು ಸ್ಯಾರಿಗೆ ಹಾಕ್ಕೊಂಡು ಖುಷಿ ಪಡಿ.